ಸಾಗರ ಹಾಗೂ ಹೊಸನಗರದಲ್ಲಿ ನಡೆಯುತ್ತಿರುವ ಕಲ್ಲು ಹಾಗೂ ಮರಳ ದಂಧೆ ನಡೆಸುತ್ತಿರುವವರಲ್ಲಿ ತಾರತಮ್ಯ ಮಾಡಬೇಡಿ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಎಂದು ಪೊಲೀಸ್ ವರಿಷ್ಠರಿಗೆ ತಿಳಿಸಿದ್ದೇವೆ ಹೊರತು ಕಲ್ಲು ಹಾಗೂ ಮರಳು ದಂಧೆಯನ್ನು ನಿಲ್ಲಿಸಿ ಎಂದು ನಾವು ಹೇಳಿಲ್ಲ ಎಂದು ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು ಆನಂದಪುರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಮರಳು ಹಾಗೂ ಕಲ್ಲು ಒಡೆಯುವ 300ಕ್ಕೂ ಹೆಚ್ಚು ಜನರನ್ನು ಜೈಲಿಗೆ ಹಾಕಿಸಿದವರು ಯಾರು? ಲಾರಿಗಳ ಟೈರನ್ನು ಪಂಕ್ಚರ್ ಮಾಡಿ ಸಾಲಾಗಿ ನಿಲ್ಲಿಸಿದವರು ಯಾರು ಎನ್ನುವುದು ಜನರು ಮರೆತಿಲ್ಲ.
ವಿಷಯ ಸ್ಪಷ್ಟಪಡಿಸ್ಲಿಕ್ಕಾಗಿ ತಮ್ಮನ್ನು ಕರೆದಿದ್ದೇವೆ. ಈ ಮರಳು ಹೊಡೆಯೋದು ಮುಖ್ಯವಾಗಿ ನಮ್ಮಲ್ಲಿ ಮತ್ತು ಎರಡನೇದು ಕ್ವಾರಿ. ಈ ವಿಷಯದ ಬಗ್ಗೆ ನಾವು ಹಿಂದೆ ಅಧಿಕಾರದಾಗ 5 ವರ್ಷ ಇದ್ದೆ ಮತ್ತು ಇವರೆಲ್ಲ ನಮ್ಮ ಜೊತೆಗಿದ್ದರು ಮತ್ತು ಕೆಲವು ವಿರೋಧವಾಗಿಯೂ ಇದ್ದರು. ಯಾವತ್ತೂ ಯಾರಿಗೂ ತೊಂದರೆ ಆಗದಿದ್ದ ಹಾಗೆ ನಾವು ಅವ್ರ ಪಾಡಿಗೆ ಅವ್ರು ಕಂಡೋ ಕಾಣದಿದ್ದಾಗೋ ನಡ್ಕೊಂಡು ಹೋಗ್ತಾಯಿತ್ತು, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಈಗಿನ ಹಾಲಿ ಶಾಸಕರು ಒಂದು ಆಪಾದನೆ ಮಾಡ್ಯಾರೆ, ಕಾಂಗ್ರೆಸ್ನವ್ರನ್ನ ಹಾಲಪ್ಪನ ಹೊಡೆಯೋಕ್ಕೆ ಬಿಟ್ಟಿರಲಿಲ್ಲ ಅಂತ. ಇದು ಸತ್ಯಕ್ಕೆ ದೂರವಾದ್ದು. ಟಾರ್ಪಾಲ್ ಮುಚ್ಚಿಟ್ಟಿದ್ರು ಅಂತ ಈಗ ನೋಡಿದೆ ನಾನು, ಕಾಂಗ್ರೆಸ್ನವರೆಲ್ಲ ಟಾರ್ಪಾಲ್ ಮುಚ್ಚಿಟ್ಟಿದ್ರು ಅಂತ ಹೇಳ್ತಾರೆ. ಈ ಥರ ಇಷ್ಟು ಹಸಿ ಸುಳ್ಳು ಹೇಳೋದು ಅವರಿಗೆ ಗೊತ್ತಿದೆ. ಮರಳು ಹೊಡೆಯೋರಿಗೆ, ಲೋಡ್ ಮಾಡೋರಿಗೆ, ಕೂಲಿಕಾರರಿಗೆ ಮತ್ತು ಈ ಕಲ್ಲು ಕೊಯ್ಯೋರಿಗೆ, ಕಲ್ಲು ಕಡಿಯೋರಿಗೆ, ಲೋಡರ್ಸಿಗೆ, ಅನ್ಲೋಡರ್ಸಿಗೆ, ಡ್ರೈವರ್ಸಿಗೆ ಅದ್ರ ಬಗ್ಗೆ ನಮ್ಮ ಕಲ್ಪನೆ ಇದೆ, ಅವ್ರ ಕಷ್ಟ ಸುಖ ಏನಂತ. ನಾವು ಮೊನ್ನೆ ಹೇಳಿರೋದು ಪಾರ್ಶಾಲಿಟಿ ಮಾಡಬೇಡಿ, ಒಬ್ರಿಗೊಂದು ಒಬ್ರಿಗೊಂದು ಮಾಡಬೇಡಿ ಅಂತ ಹೇಳಿ ಬಂದಿದ್ದೇವೆ. ಇದನ್ನು ನಾನು ತಪ್ಪು ಅರ್ಥ ಮಾಡಿಕೊಂಡು, ಇವರು ತಪ್ಪು ಅರ್ಥ ಅಲ್ಲ, ಬೇಕಂತಲೇ ಅರ್ಥ ಆಗಿದೆ, ಅರ್ಥ ಆಗೇ ಮಾತಾಡ್ತಿದ್ದಾರೆ, ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅಂತ. ಇವರು ಕೆಲವರು ಮಾತ್ರ ಹೊಡಿಬೋದಂತೆ, ಕೆಲವರು ಹೊಡಿಬಾರ್ದಂತೆ. ಇದ್ರ ತಾರತಮ್ಯ ಮಾಡಬೇಡಿ. ಎಲ್ಲರೂ ಕೂಲಿಕಾರರೇ, ಎಲ್ಲರೂ ಡ್ರೈವರೇ, ಎಲ್ಲರೂ ಕ್ಲೀನರೇ. ಅದು ಬಿಟ್ಬಿಟ್ಟು ನಾವೇನೋ ಕೂಲಿಕಾರ ವಿರುದ್ಧ ಅಂತ ಹೇಳಕ್ಕೆ ಕೊಟ್ಟಿದ್ದಾರೆ. ನಾವು ಯಾವತ್ತೂ ಇಲ್ಲ. ಹೇಳಿ, ಯಾರು ಬಂದು ಹೇಳಿ, ಕೇಳಿ ಯಾವತ್ತಾರು ತೊಂದರೆ ಆಗಿತ್ತ ನಾವಿದ್ದಾಗ ಅಂತ. ಇವರು ಎಷ್ಟು ಜನ ಜೈಲಿಗೆ ಕಳಿಸಿದ್ರು ಅನ್ನೋದು ಗೊತ್ತಿದೆ. ಮರಳು ಹೊಡೆಯೋರು, ಜೈಲಿಗೆ ಹೊಡೆಯೋರು, ಕಲ್ಲು ಹೊಡೆಯೋರು ಜೈಲಿಗೆ ಹೋಗಿದ್ರು 300ಕ್ಕಿಂತ ಹೆಚ್ಚು ಜನ. ಮತ್ತೊಂದು ವಿಷಯ, ಇವರು ಸಾಲಿಗೆ ಪಂಚರ್ ಮಾಡಿ ನಿಲ್ಲಿಸಿದ್ರು, ಗಾಡಿ ಗಾಲಿ ತೆಗೆದು. ಇದೆಲ್ಲ ಮರ್ತೋಗಿದೆ ಅಂತ ತಿಳ್ಕೊಂಡು ಯಾರು ಸಾಲಿಗೆ ಗಾಡಿ ನಿಲ್ಲಿಸಿದ್ರು, ಮರಳು ಗಾಡಿಗಳನ್ನ ಸಾಲಿಗೆ ನಿಲ್ಲಿಸಿದ್ರು. ನಾವು ಯಾವತ್ತೂ ಆ ಥರ ಮಾಡಿಲ್ಲ. ಅವ್ರಿಗೆ ತೊಂದರೆ ಆದಾಗೆಲ್ಲ ನೋಡಪ್ಪ ಕಂಡೋ ಕಾಣ್ದಂಗೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರೂ ಮಾಡ್ಕೊಂಡು ಹೋಗಲಿ ಅಂತ ಹೇಳಿದ್ದೀವಿ. ಅದು ಬಿಟ್ಬಿಟ್ಟು ಅಪಪ್ರಚಾರ ಮಾಡಿ ಸುಳ್ಳು ಹೇಳ್ತಿದ್ದಾರೆ. ಇದನ್ನ ಸ್ಪಷ್ಟೀಕರಣ ಮಾಡೋಣ ಅಂತ ಮಾಡಿದ್ವಿ. ನಡ್ಕೊಂಡು ಹೋಗಿತ್ತು, ಹಾಗೆ ನಡ್ಕೊಂಡು ಹೋಗಲಿ. ಅದು ಕೂಲಿಕಾರರ ಪ್ರಶ್ನೆ ಇದೆ. ಅದು ಡ್ರೈವರ್ಗಳು, ಕ್ಲೀನರ್ಗಳು ಸಾಲ ಮಾಡಿ ಗಾಡಿ ತೊಗೊಂಡಿರ್ತಾರೆ. ಅವ್ರು ಯಾರು ಭಾರಿ ದೊಡ್ಡ ಬಂಗ್ಲೆ ಕಟ್ಟಿದವ್ರು ಏನು ಯಾರು ಕಾಣಲಿಲ್ಲ ನನಗೆ. ಮತ್ತು ಇದು ಮಾಫಿಯಾನೂ ಅಲ್ಲ.
ಆದರೆ ಇವರು ಪಾರ್ಶಿಯಾಲಿಟಿ ಮಾಡ್ತಾರೆ. ಯಾರು BJP vote ಹಾಕಿದ್ರು ಅಥವಾ BJP ಜೊತೆಗೆ ಹೋಗಿದ್ದಾರೆ, BJPಯವರ ಅಥವಾ ಇನ್ಯಾರ್ದು ಅವ್ರಿಗೆ ಆಗದಿದ್ದವರ ಮನೆಗೆ ಊಟಕ್ಕೆ ಹೋಗ್ಯಾರೆ, ಕುರಿ ಹಬ್ಬಕ್ಕೆ ಹೋಗಿದ್ದಾರೆ, ಮದುವೆಗೆ ಹೋಗಿದ್ದಾರೆ ಅನ್ನೋರು ಹುಡುಕಿ ಹುಡುಕಿ ಪೊಲೀಸರ ಮೂಲಕ ಇಂಥವ್ರು ಹೋಗಬೇಕು, ಇಂಥವ್ರ ಗಾಡಿ ಹೊಡಿಬೇಕು, ಇಂಥವ್ರ ಗಾಡಿ ನಿಲ್ಲಿಸ್ಬೇಕು, ಇಂಥವ್ರು ಮಾತ್ರ ಹೊಡಿಬೇಕು ಅಂತ ಮಾಡ್ತಾರಲ್ಲ, ಇದಕ್ಕೆ ವಿರೋಧ ಮಾಡಿದ್ದು. ಇದನ್ನು ಹಾಗೆ ಮಾಡಬೇಡಿ ಅಧಿಕಾರಿಗಳಂತ SP ಹೇಳಿ ಬಂದಿದ್ದು. SP ಹೇಳಿದ್ದು ಅದನ್ನು. ಇವರು ಹಾಲಪ್ಪನ ಮನೆಗೆ ಊಟಕ್ಕೆ ಹೋಗಿದ್ರು, ಅಥವಾ BJP ಬಹಿರಂಗ ಸಭೆಗೆ ಹೋಗಿದ್ದ, ಅಥವಾ ಯಾರೋ ರತ್ನಾಕರನ ಮನೆಗೆ ಊಟಕ್ಕೆ ಹೋಗಿದ್ರು, ಶುಭ ಕಾರ್ಯಕ್ಕೆ ಹೋಗಿದ್ರು, ಇಂಥವ್ರು ಹುಡುಕಿ ಹುಡುಕಿ ಸರೆಂಡರ್ ಮಾಡಿಸಿ ಅವ್ರ ಮನೆಗೆ ಯಾಕೆ ಹೋಗಿದ್ದೆ, ನೀನು ಹೊಡಿಬಾರ ಅಂತ ಪೊಲೀಸರ ಕೈಲಿ ಹೇಳಿಸ್ತಾರೆ. SP duty ಹತ್ರ ಹೇಳಿಸಿದ್ದಾರೆ. ಇದನ್ನು ನಾವು ಪ್ರಶ್ನೆ ಮಾಡಿದ್ದು, ಅವ್ರು ಹೊಡಿಬಾರ್ದು, ಇವ್ರು ಹೊಡಿಬಾರ್ದು ಅಂತ ಹೇಳಿದ್ರು.
ಎಲ್ರಿಗೂ ಸಹಾಯ ಕೊಡ್ರಿ ಅಂತ.
ಎಲ್ಲರಿಗೂ ಮಾಡಿ, ಸಹಾಯ ಮಾಡಿ, ಏನೋ ಕಂಡು ಕಂಡು ಅವರು ಸಾಲ ಮಾಡಿರ್ತಾರೆ, ಅವರು ಕಷ್ಟಪಡ್ತಿರ್ತಾರೆ, ಓನ್ ಡ್ರೈವರ್ ಇದ್ದಾರೆ, ಓನ್ ಕ್ಲೀನರ್ ಇದ್ದವ ಇದ್ದಾನೆ, ಕೂಲಿಕಾರ ಇದ್ದಾರೆ ಅಂತ ನಾವು ಹೇಳಿದ್ದೇವೆ. ಇವರಿಗೇನು ಗೊತ್ತು, ಇವರು ಪಂಚರ್ ಮಾಡಿದವರು, ಸಾಲಿ ನಿಲ್ಲಿಸಿದವರು ಗಾಡಿಗಳನ್ನ ಕೇಳಿ ಹೋಗಿ ಹೊಸನಗರದಾಗ ಇಲ್ವಾ? ಜೈಲಿಗೆ ಹೋದರೆ ನಾವು ಇದ್ದಾಗ ಒಬ್ಬ ಜೈಲಿಗೆ ಹೋಗಿದ್ದ ಯಾರಾದರೂ ಕಳಿಸಿದೀವ? ಯಾವತ್ತೂ ಕಳಿಸಿಲ್ಲ. ಸುಳ್ಳು ಹೇಳಬಾರ್ದು. ಅವ್ರ ಕಾರ್ಮಿಕರು ಕೂಡ ಅರ್ಥ ಮಾಡ್ಕೋಬೇಕು. ಅವ್ರು ಮಾತ್ರ ಈಗ ಯಾರು ಇಲ್ಲೊಂದು ನಾಲ್ಕು ಜನ ಮಾತಾಡಿದ್ದು ನೋಡಿದೆ, ಅವ್ರು ಹೇಳಬೇಕು, ಅವರು ಹೊಡೀಲಿ ನಾವು ಹೊಡಿತೀವಿ ಅಂತ. ಇಲ್ಲ ಇಲ್ಲ ಅವ್ರು ನಿಲ್ಲಿಸ್ಬೇಕು ಅಂದರೆ ಅವ್ರು ನಿಲ್ಲಿಸಿ ನಮ್ದು ಹೊಡಿತೀವಿ ನಾವು ಮಾತ್ರ ಅಂದರೆ ಇದು ಸರಿಯಲ್ಲ ಅಂತ ತಾರತಮ್ಯದ ಬಗ್ಗೆ ಮಾತಾಡಿದ್ದೇವೆ. ತಾರತಮ್ಯ ಮಾಡ್ದಂಗೆ ಕಂಡು ಕಂಡು ನಡ್ಕೊಂಡು ಹೋಗ್ಬೇಕು, ಹೋಗಬೇಕು ಎಲ್ಲರೂ ಅವ್ರು ಅವ್ರ ಜೀವನ ಮಾಡ್ಕೊಂಡು ಹೋಗ್ಬೇಕು. ಇದು ನಮ್ಮ ನೀತಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ನಾಕರ ವನಗೋಡು, ನಾವು DC office ಹಾಗೂ ರಾಯಲ್ಟಿ ಆಫೀಸಿಗೂ ಹೋಗಿಲ್ಲ, ನಾವು SP ಆಫೀಸಿಗೂ ಮನವಿ ನೀಡಿಲ್ಲ. ಶಾಸಕರು ಸುಳ್ಳು ಹೇಳುತ್ತಿರುವುದು, ನಾವು ಮನವಿ ಕೊಟ್ಟಿರುವುದು ತೋರಿಸಲಿ ಎಂದು ಸವಾಲು ಹಾಕಿದರು. ಶಾಸಕರು ಹಾಗೂ ಅವರ ಕಡೆಯವರು ಅಮಾಯಕರಾದ ಕಲ್ಲು ಕ್ವಾರೆ ಹಾಗೂ ಲಾರಿ ಮಾಲೀಕರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಬಿಜೆಪಿಯವರ ಬಗ್ಗೆ ತಿರುಚುವ ಕೆಲಸ ಮಾಡಿದ್ದಾರೆ. ಅವರು ಯಾವುದೇ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಲಿ, ನಾವು ಪ್ರಮಾಣಕ್ಕೆ ತಯಾರಾಗಿದ್ದೇವೆ ಎಂದು ತಿಳಿಸಿದ ರತ್ನಾಕರ ವನಗೋಡು.
ಸಾಹೇಬರು ಹೇಳಿದರು ಆ ವಿಷಯ ತಕ್ಕಾಗೆ ಇಲ್ಲಿ ಸ್ಥಳೀಯವಾಗಿ ಕಲ್ಕೊರೆ ವಿಚಾರ ಅಂತ ಬಂದಾಗ, ಮರಳು ಮತ್ತು ಕಲ್ಕೊರೆ ವಿಚಾರದಲ್ಲಿ ಸಾಹೇಬರು ಹೇಳ್ದಂಗೆ ಎಲ್ಲೋ ಒಂದು ಕಡೆ ಒಂದಿಷ್ಟು ಜನರಿಗೆ ಈ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ತೊಂದರೆ ಆಗ್ತಿದೆ ಅವರಿಂದ ಅಂತ ಹೇಳಿದಾಗ ನಾವು SP ಅವ್ರ ಲೆವೆಲಿಗೆ ಹೋಗಿ ಆ ರೀತಿ ತೊಂದರೆ ಕೊಡಬೇಡಿ, ಪಾಪ ಎಲ್ಲರೂ ಬದುಕಲಿ, ಅವರು ಒಂದಿಷ್ಟು ಸಹಾಯ ಮಾಡಿರಿ. ಒಂದು ವೇಳೆ ಸಣ್ಣ ಪುಟ್ಟ ಕಾನೂನು ತೊಡ್ಕೊಳ್ಳಿ ಇರ್ಬೋದು, ಆದರೆ ಆ ರೀತಿಯವರಿಗೂ ಸಹ ನೀವು ಒಂದಿಷ್ಟು ಸಹಾಯ ಮಾಡಿ ಅವರಿಗೂ ಒಂದು ಬದುಕಕ್ಕೆ ಒಂದು ಹಕ್ಕು ಕೊಡ್ರಿ ಅಂತೇಳಿ ಗಮನಕ್ಕೆ ತಂದಷ್ಟೇ. ಮತ್ತು ನಾವು DC ಆಫೀಸಿಗೆ ಹೋಗಿಲ್ಲ, ರಾಯಲ್ಟಿ ಆಫೀಸಿಗೆ ಹೋಗಿಲ್ಲ, ಗಣಿ ಇಲಾಖೆಗೆ ಎಲ್ಲೂ ಹೋಗಿಲ್ಲ.
ಸಿಕ್ಕಿರೋದು ನಮಗೆ SP ಅವ್ರ ಗಮನಕ್ಕೆ ತಂದು ಹೇಳಿದೆ. ಅದು ಕೂತು ಮನವಿ ಕೊಟ್ಟಿಲ್ಲ. ಆದರೆ ನಿನ್ನೆ ನಾನು ನೋಡಿದೆ, ಶಾಸಕರು ಏನು ಕಲ್ಕೊರೆಯವ್ರನ್ನೆಲ್ಲ ಮೀಟಿಂಗ್ ಕರೆಸಿ, ಅಲ್ಲಿಗೆ ಕರೆಸಿ, ಅವರು ಒಳ್ಳೆ ಸಭೆ ಮಾಡೋಕೆ ಕರೆಸ್ದಂಗೆ ಮಾಡಿ, ಅವ್ರನ್ನ ಕೆಳಗಡೆ ನಿಲ್ಲಿಸಿ ಇವ್ರ ಮೇಲ್ಗಡೆ ನಿಂತ್ಕೊಂಡು ಭಾಷಣ ಮಾಡಿದ್ದಾರೆ. ಇಲ್ಲ, ಅವ್ರು ಹೋಗಿ ಮನವಿ ಕೊಟ್ಟಿದ್ದಾರೆ DC ಆಫೀಸಿಗೆ ಮತ್ತು SP ಆಫೀಸಿಗೆ ಮತ್ತು ಗಣಿ ಇಲಾಖೆಗೆ ಮತ್ತು ಲೋಕಾಯುಕ್ತರಿಗೆ ಅಂತ ಹೇಳಿದ್ದಾರೆ. ಆ ಮನವಿ ಎಲ್ಲಿ ಕೊಟ್ಟಿದ್ದಿದೆ ತೋರಿಸ್ಬಿಡ್ಲಿ. ಯಾಕಂದರೆ ಅವ್ರು ಎಷ್ಟು ಸುಳ್ಳು ಹೇಳ್ತಾರೆ ಅಂದರೆ ಇದರಲ್ಲೇ ಮೇಲ್ನೋಟಕ್ಕೆ ಕಾಣುತ್ತೆ. ಪಾಪ ಅಮಾಯಕರನ್ನ ನಾವು ಯಾಕೆ ಇಷ್ಟು ಸ್ಪಷ್ಟನೆ ಕೊಡ್ತಾ ಇದ್ವು ಅಂದರೆ, ಅಮಾಯಕ ಕಲ್ಕೊರೆಯವ್ರನ್ನ ಮತ್ತು ಲಾರಿ ಮಾಲೀಕರನ್ನ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಕಡೆಯವರು ಮತ್ತು ಅವರು ಸೇರಿ ಇದನ್ನು ತಿರ್ಚ ಅಂತ ಕೆಲಸ ಮಾಡಿದ್ದಾರೆ. ಇಲ್ಲ ಹಾಲಪ್ಪನವರು, ರತ್ನಾಕರ್ ಅವರೆಲ್ಲ ಮತ್ತು BJP ಅವರೆಲ್ಲ ಹೋಗಿ ಅಲ್ಲಿ ಮೇಲೆ ಅಧಿಕಾರಿಗಳಿಗೆ ದೂರು ಕೊಟ್ಟು ಬಂದಿದ್ದಾರೆ. ಆ ಕಾರಣಕ್ಕಾಗಿ ನಿಮ್ಮವೆಲ್ಲ ನಿಂತಿದ್ದಾವಪ್ಪ, ನಾನೇನು ನಿಮಗೆ ತೊಂದರೆ ಮಾಡಿಲ್ಲ ಅಂತೇಳಿ. ಅವ್ರು ಎಲ್ಲಿ ಬೇಕಾದ್ರೂ ಬಂದು ಪ್ರಮಾಣ ಮಾಡಲಿ, ನಾವು ಪ್ರಮಾಣ ಮಾಡಕ್ಕೆ ತಯಾರು. ಈ ಕ್ಷಣದಾಗೂ ನಾವು ಕಲ್ಕೊರೆಯವ್ರ ಪರವಾಗಿದ್ರು, ಹಿಂದೂ ಕಲ್ಕೊರೆಯವ್ರ ಪರವಾಗಿದ್ದರು, ಸಾಹೇಬರ ಸಮೇತ ಹಿಂದಿದ್ದಾಗ ನಾವು ಕಾಂಗ್ರೆಸ್ಸಲ್ಲಿ ಇದ್ದಾಗಲೂ BJP ಅಧಿಕಾರದಲ್ಲಿ ಇದ್ದಾಗಲೂ ಸಹ ಎಲ್ಲೂ ಸಹ ತೊಂದರೆ ಆಗಿಲ್ಲ. ಒಂದು ವೇಳೆ ತೊಂದರೆ ಆದರೆ ಈ ರೀತಿಯ ಘಟನೆಗಳು ನಡಿಬೇಕಾಯ್ತಲ್ಲ. ಹಾಗಾಗಿ ಯಾವಾಗಲೂ ಸಹ ಅವರು ಒಂದು ಕೂಲಿ ಕಾರ್ಮಿಕರು ಮತ್ತು ಶ್ರಮ ಪಡೋಂಥ ಶ್ರಮಜೀವಿಗಳ ಪರವಾಗಿದ್ದಂಥವ್ರು. ಹಾಗಾಗಿ ಯಾವತ್ತೂ ತೊಂದರೆ ಆಗಿರಲ್ಲ. ಹಿಂದೆ ಕಾಗೋಡು ತಿಮ್ಮಪ್ಪನ ಜೊತೆ ಇದ್ದಾಗಲೂ ಸಹ ನಾವೆಲ್ಲ ಇದ್ದಾಗ ಅದು ಆಗಿರಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಬೆಳವಣಿಗೆ ನಡೆಯೋದ್ರಿಂದ ನಾವು ಮೊನ್ನೆ ಸಾಕಷ್ಟು ಜನ ನಮ್ಮ ಗಮನಕ್ಕೆ ತಂದಿರೋದಕ್ಕೋಸ್ಕರ ಹೋಗಿ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದರು. ಆ ವಿಚಾರವಾಗಿ ಇವರು ಅದಕ್ಕೆ ಹೋಗಿ ಬಂದಿರೋದು ಒಂದೇ ವಿಷಯಕ್ಕೆ ಇವರು ಇಷ್ಟೆಲ್ಲ ಕಲ್ಕೊರೆ ಮೀಟಿಂಗ್ ಸೇರಿಸಿ ನೀವು ಪೊಲೀಸ್ ಇಲಾಖೆ ಮುಖಾಂತರ ಅವ್ರು ನಿಲ್ಲಿಸಿ ಅಲ್ಲಿ ಕರೆಸಿ ಅಲ್ಲಿಂದ 25ನೇ ತಾರೀಕು ತನಕ ಎಲ್ಲ ಕಲ್ಕೊರೆ ಮಾಡೋದು ಬೇಡ, ಶಾಸಕರು ಬಂದು ನಾವು ಹೇಳಿದ ಮೇಲೆ ಶುರು ಮಾಡಬೇಕು ಅಂದರು. ಆಮೇಲೆ ಮೊನ್ನೆ ಏನಾಯಿತು, ಇಲ್ಲ ನಾವು ಆ ರೀತಿ ಹೇಳಿಲ್ಲ, ನಾವು ಒಂದು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ವು, ಇಲ್ಲೇ ನಾವು ಹೋರಾಟ ಮಾಡಬೇಕಾಗುತ್ತೆ. ಮತ್ತು ಸಾಹೇಬ್ರು ಹೇಳಿದ್ರು ನಾವು ಆ ರೀತಿ ಹೇಳಿಲ್ಲ, ನಾವು ಹಂಗೇಂದ್ರು ಆದರೆ SP ಅವ್ರು ಇಲ್ಲಿ ಬರೋ ತನಕ ಬೇಕಾದ್ರೆ ಕರ್ಸಲ್ಲ, ನಾವು ಹೇಳಿರೋದು ಸಹಾಯ ಮಾಡ್ರಿ ಅಂತೇಳಿ, ನಾವು ನಿಲ್ಲಿಸ್ರಿ ಅಂತ ಹೇಳಿ ಮಾಡಿಲ್ಲ. ಮತ್ತು ಅಕ್ರಮ ಮಾಡಿದ್ರೆ ಸಮೇತ ನಾವೆಲ್ಲೂ ಚಕರ ಎತ್ತಿಲ್ಲ ಅಂತೇಳಿ, ಯಾರೇ ಆದರೂ ಸಮೇತ ಸ್ವಲ್ಪ ಸಹಾಯ ಮಾಡಲಿ, ಪಾಪ ಬದುಕಳ್ಳಿ ಅಂತೇಳಿ. ಆ ಕಾರಣಕ್ಕೋಸ್ಕರ ಈ ಶಾಸಕರು ಈ ರೀತಿಯ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ ಅವ್ರನ್ನ ಬಳಸ್ಕೊಂಡು ರಾಜಕಾರಣ ಮಾಡೋದು ಬೇಡ. ರಾಜಕಾರಣ ಮಾಡಿ, ನೀವು ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ, ಆದರೆ ಇಂಥ ಕೂಲಿ ಕಾರ್ಮಿಕರನ್ನ, ಲಾರಿ ಮಾಲೀಕರನ್ನ, ಪಾಪ ಅಮಾಯಕರನ್ನ ಬಳಸ್ಕೊಂಡು ನೀವು ಅಧಿಕಾರ ದುರುಪಯೋಗ ಪಡಿಸಿದ್ದು ರಾಜಕಾರಣ ಬೇಡ ಅನ್ನೋದು ನಮ್ಮ ಉದ್ದೇಶ. ಮತ್ತು ನಮ್ಮ ಯಾವತ್ತೂ ಸಹ ಈ ಮುಂದಿನ ದಿನಗಳಲ್ಲೂ ಸಹ ನಾವು ಅವ್ರ ಪರವಾಗಿ ಇದ್ದಂಥವ್ರು, ಹೋರಾಟ ಮಾಡೋಕ್ಕೂ ಸಹ ನಾವು ಸಿದ್ಧವಾಗಿದ್ದಾರೆ. ಇನ್ನೊಂದು ಹೇಳಿದ್ದಾರೆ, ಅವ್ರು ಯಾಕೆ ಹಿಂಗೆ ಮಾಡ್ತಾರೆ,
ಸಗಣಿಯನ್ನ ಬಾಚಿ ತಿನ್ನುತ್ತಿರುವವರು ಯಾರು ಎಂದು ಸಾಗರ ಕ್ಷೇತ್ರದ ಜನತೆಗೆ ಗೊತ್ತಿದೆ ಎಂದಿದ್ದು ಯಾರಿಗೆ?
ಬೇಕಾದ್ರೆ ಹೋಗಿ ಕೊಟ್ಟು ಬರೋ ಮರೆ ಅಂತ. ನಾವು ವರ್ಗಾವಣೆಯಲ್ಲಿ ಗುತ್ತಿಗೆದಾರರ ಹತ್ರ ಸಗಣಿ ತಗೊಂಡು ತಿನ್ನೋ ಅಂಥದ್ದಾಗಿದ್ರೆ ನಾವು ಭಾಳ ಇದ್ವು.
ಸಾಹೇಬರು ಸಹ ಹಂಗಿರೋದ್ರಿಂದ ಬಹಳ ಲೆವೆಲೇ ಇರ್ತಿದ್ರು. ಆದರೆ ಈಗ ಯಾರು ತಗೊಂಡು ಬಾಚಿ ತಿಂತಾ ಇದಾರೆ ಅಂತ ಇಡೀ ಕ್ಷೇತ್ರದ ಜನ ಗೊತ್ತಿದೆ. ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಗಣಿ ಯಾರು ಬಾಚಿ ತಿಂತಾ ಇದಾರೆ ಅಂತೇಳಿ. ಈಗ ಹಿಂದೆ ಆಗಿದ್ರಿ ನೀವು, ಈಗ 2 ವರ್ಷದಿಂದ ಈಗ ಹೆಂಗಿದ್ರಿ ಅಂತ ಜನ ಗೊತ್ತು. ಆದರೆ ನಾವು ಎಲ್ಲೋ ಒಂದು ಕಡೆ ಕೃಷಿ ಮಾಡಿದಂಥ ಆದಾಯದ ಬಂದಿರೋಂಥದ್ರಲ್ಲಿ ನಾವು ಜನರಿಗೆ ಸ್ವಲ್ಪ ಸಹಾಯ ಮಾಡಿದ್ರು ಸಹ ಗೊತ್ತಿದ್ದು ಗೊತ್ತಿಲ್ದಂಗೆ ಮಾಡ್ತೀವಿ. ನಿಮ್ಮಂಗೆ 500 ರೂಪಾಯಿ ಕೊಟ್ಕೊಂಡು ಫೋಟೋ ಹೊಡೆದು 50,000ದಂಗೆ ಫೋಜ್ ಕೊಡ ಅಂತಲ್ಲ, ಅದು ಯಾವುದೋ ಭ್ರಷ್ಟಾಚಾರದ ದುಡ್ಡಲ್ಲಿ. ಹಾಗಾಗಿ ಇದು ನಿಮ್ದೆಲ್ಲ ಹೇಳಕ್ಕೆ ಹೋದರೆ ಇನ್ನೂ ಗಂಟೆಗಟ್ಟಲೆ ಇದೆ. ಹಾಗಾಗಿ ಸಾಹೇಬ್ರ ಕೂರ್ಸಿಂದ ಮುಂದೆ ಹೇಳೋ ಅಂಥ ಕಾಲ ಬರುತ್ತೆ, ಹೇಳೋಣ.
ಮುಂದೆ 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 ಹೇಳು.
ಆದರೆ ಎಲ್ಲೋ ಒಂದು ಕಡೆ ಈ ಬರೋ ಅಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದಿದೆ. ಈ ಕಾರಣಕ್ಕೋಸ್ಕರ ಅವರ ನಾಯಕತ್ವದಲ್ಲಿ ಅವರ ಭ್ರಷ್ಟಾಚಾರ ನೋಡಿ ಎಲ್ಲ ಎಲ್ಲೋ ಒಂದು ಕಡೆ ಮತದಾರ ಹಿಂಸರಿತಾ ಇದ್ದಾರೆ ಇವರ ನಾಯಕತ್ವ ಒಪ್ಕೊಂಡೆ. ಈಗ ಈ ಮರಳು ಮತ್ತು ಕ್ವಾರಿಯರ್ನ ವಿಚಾರ ಹಿಡ್ಕೊಂಡು ಒಂದಿಷ್ಟು ಇದನ್ನು ಅಪಪ್ರಚಾರ ಮಾಡೋಣ ಅನ್ನೋ ದೃಷ್ಟಿಯಿಂದ ಅವರು ಮಾಡ್ತಾಯಿದ್ದಾರೆ. ಇದು ಖಂಡಿತ ಅವ್ರಿಗೆ ಗೊತ್ತಿದೆ, ಕಲ್ಲು ಕ್ವಾರಿಯರಿಗೆ ಗೊತ್ತಿದೆ, ಮರಳುದಾರರಿಗೆ ಗೊತ್ತಿದೆ. ಹಿಂದೆ ಹಲ ಸಾಹೇಬ್ರು ಇದ್ದಾಗ, ಹಾಲಪ್ಪ ಸಾಹೇಬ್ರು ಇರ್ಬೇಕಾದ್ರೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ. ನಿಮ್ಮ ಎದುರುಗಡೆ ಬಂದಾಗ ಅನಿವಾರ್ಯ ಬದುಕಿಗೋಸ್ಕರ ಅವರು ನೀವು ಹೇಳಿದಕ್ಕೂ ಅಂತ ಹೇಳಿರ್ಬೋದು. ಆದರೆ ಅವ್ರ ಆತ್ಮಸಾಕ್ಷಿಗೆ ಗೊತ್ತಿದೆ, ಇದು ಇವು ಯಾರ್ದು ತಪ್ಪಿಲ್ಲ, ಅವ್ರು ನಮ್ಮ ಪರವಾಗಿ ಇದ್ದಾರೆ, ಇದು ಒಳಾಂತರ ಎಲ್ಲ ನಿಮ್ಮದೇ ಸಂಚು ಅಂತ ಹೇಳಿ ಇದ್ದಾರೆ. ಯಾಕಂದರೆ ನಿನ್ನೆ ನಾನು ನೋಡಿದೆ ವಿಡಿಯೋದಲ್ಲಿ, ನಾನೇನಾದ್ರು ದುಡ್ಡು ತಗೊಂಡಿನ ಅಥವಾ ಅಧಿಕಾರಿಗಳಿಗೆ ಕೊಟ್ಟಿದ್ದೆ, ಅವರು ಕೊಟ್ಟರಿಗೆ ಆತ್ಮಸಾಕ್ಷಿಗೂ ಪ್ರಶ್ನೆ ಮಾಡ್ಕೊಳ್ಳಿ, ತಗೊಂಡರ ಆತ್ಮಸಾಕ್ಷಿಗೂ ಪ್ರಶ್ನೆ ಮಾಡ್ಕೊಳ್ಳಿ, ಆವಾಗ ಅದು ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮಂಗೆ ಸಗಣಿ ತಿನ್ನ ಬಾಚ ಅಂತ ದುಸ್ಥಿತಿ ನಮಗೆ ಬಂದಿಲ್ಲ. ಅವರವ್ರದ್ದೇ ಆದಂಥ ಉದ್ಯೋಗಗಳು ಅದಾವೆ. ಹಾಗಾಗಿ ನಾವು ಮಾಡಿ ಬದುಕಂಥದ್ದು ಗೊತ್ತಿದೆ. ಆದರೆ ನಿಮಗೆ ಜನ ಕೊಟ್ಟ ಅಧಿಕಾರದ ಮೇಲೆ ಆಮೇಲೆ ನೀವೀಗ ಏನು ಮಾಡ್ತಾಯಿದ್ದೀರಿ ಅಂತ ಜನರ ಬಾಯಲ್ಲಿ ಇದೆ. ನಿಮ್ಮ ಏನು ಅಧಿಕಾರ ಕೊಟ್ಟಾಯ್ತು, ನೀವು ಯಾವ ರೀತಿ ದಬ್ಬಾಳಿಕೆ ಮಾಡ್ತೀರಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಜನ ಪಾಠ ಕಲಿಸ್ತಾರೆ ಅಂತ ಹೇಳ್ತಿದ್ರಿ. ಮತ್ತೆ ಅಥವಾ ಕ್ವಾರಿಯರ್ ಇರ್ಬೋದು, ನೀವು ಯಾವ ಕಾರಣಕ್ಕೂ ಹೆದರಬೇಡಿ. ನೀವು ನಿಮ್ಮ ಬೆಂಬಲಕ್ಕೆ ನಮ್ಮ ಪಕ್ಷ ಇದೆ, ಸಂಸದರಿದ್ದಾರೆ, ನಮ್ಮ ಮಾಜಿ ಸಚಿವರಿದ್ದಾರೆ, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರೆಲ್ಲ ಇಲ್ಲೇ ಇದ್ದಾರೆ. ನಿಮ್ಮೆಲ್ಲ ಸಂಪೂರ್ಣ ನಿಮ್ಮ ಬೆಂಬಲಕ್ಕೆ ನಾವಿದು. ನೀವು ಯಾವುದೇ ರೀತಿಯಲ್ಲಿ ಹೆದರಬೇಡ್ರಿ, ಯಾವುದೇ ರೀತಿಯಲ್ಲಿ. ಆದರೆ ಅವ್ರ ಸಹಕಾರ ತಗೊಳ್ರಿ, ನಾವು ಅದಕ್ಕೆ ಬೇಡ ಅಂತ ಹೇಳಲ್ಲ. ಆದರೆ ಈ ರೀತಿಯ ದಬ್ಬಾಳಿಕೆಗಳಿಗೆ ನೀವು ಬೆಂಡಾಗೋಕೆ ಹೋಗ್ಬೇಡ್ರಿ. ನೀವೇನು ಮುಂಚೆ ಮಾಡ್ತಾಯಿದ್ದೀರಿ ಅದೇ ರೀತಿ ನಿಮ್ಮ ಕಲ್ಪನೆಗಳು, ಮರಳಾರಿಗಳು ನಡೀಲಿ. ನಿಮ್ಮ ಬದುಕಿಗೆ ನಮ್ದು ಯಾವತ್ತೂ ನಮ್ಮ ಸಹಕಾರ ಇರುತ್ತೆ ಅಂತ ಈ ಮೂಲಕ, ಈ ನಿಮ್ಮ ಮೂಲಕ ನಾವು ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಧೈರ್ಯವಾಗಿ ಕೆಲಸ ಮಾಡಿ.
ಮುಂದಿನ ದಿನಗಳಲ್ಲಿ ನಾವೀಗ ಹೋರಾಟ ಮಾಡ್ತೀವಿ. ಮೊನ್ನೆ ಹೇಳಿರೋದು ಅದನ್ನೇ, ಮೊನ್ನೆ SP ಅವರಿಗೆ ಹೋಗಿ ಹೇಳಿರೋದು ಅದನ್ನೇ.
ಪರವಾಗಿ
ನೀವೆಲ್ಲರೂ ಈ ರೀತಿಯ ತೊಂದರೆ ಕೊಟ್ಟು ಕಲ್ಕೊರೆ ಮತ್ತು ಮಳಲೆಲ್ಲ ನಿಲ್ಲಿಸಿದ್ರೆ ಇಲ್ಲಿ ಲೋಕಲ್ ಅವರು, ಯಾಕಂದರೆ 30 ಕಿಲೋಮೀಟ್ರ್ ಒಳಗಡೆ ಕೊಡೋ ಅಂತ ಅವರು ಮಳಲು ಮತ್ತು ಕಲ್ಲು, ಗ್ರಾಹಕರಿಗೆ ತೊಂದರೆ ಆದರೆ ನಾವು ಅನಿವಾರ್ಯ ಹೋರಾಟ ಮಾಡೋಕ್ಕೆ ಇಳಿಬೇಕಾಗುತ್ತೆ ಕಲ್ಕೊರೆ ಮತ್ತು ಮಳಲಾರೆ ಪರವಾಗಿ ಅಂತ ಹೇಳುವು. ಆದರೆ ಇದ್ರ ನೀವು ಅದ್ರ ವಿರುದ್ಧವಾಗಿ ಹೇಳಿದ್ದಾರೆ, ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಅವ್ರ ಪರವಾಗಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಹೇಳಿದ್ರು, ಎಲ್ಲ ಹೇಳಿದ. ಪಾರ್ಶಿಯಾಲಿಟಿ ಮಾಡೋದು ಯಾತಕ್ಕೆ ಮಾಡ್ತೀರಿ? ಮಾಡ್ತೀರಿ, ಮಾಡಿ, ಎಲ್ಲರೂ ಮಾಡಲಿ, ಎಲ್ಲರೂ ಬದುಕಲಿ. ಯಾರು ಯೂನಿಯನ್ನವರು ಅಥವಾ ಸಂಘ ಇದ್ದರೆ ನಿನ್ನೆ ಹೋದ ಪ್ರಮುಖರಲ್ಲೂ ನಾನು ವಿನಂತಿ ಮಾಡ್ತೇನೆ, ಅಲ್ಲೋಗಿ ತಪ್ಪು ಮಾಹಿತಿ ಅವ್ರೇನು ಕೊಟ್ಟಿಲ್ಲ, ಅವರೇ ಕೊಟ್ಟು ಇವ್ರಿಗೆ ತಪ್ಪು ಮಾಹಿತಿ ಕೊಟ್ಟರು ಹಂಗೆ ಕಾಣ್ತದೆ ಆ ಮೀಟಿಂಗು ಸಭೆ ನೋಡಿ.
ಅವ್ರನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಆ ಸಭೆ ನೋಡಿದ್ರೆ ಎರಡು ಮೂರು ಜನ ಪುಡಾರಿಗಳು ರಾಜಕಾರಣಿಗಳು ಕರ್ಕೊಂಡು ಹೋಗಿ ಅಲ್ಲೆಲ್ಲ ಏನೇನೋ ಲಿಮಿಟ್ ಮಾಡ್ದಂಗೆ ಕಾಣ್ತದೆ ಆ ಸಭೆ. ಈಗ ನೋಡಿದೆ ನಾನು. ನಿನ್ನೆ ಮೊನ್ನೆ ಹುಬ್ಳಿಲಿದ್ದೆ, ನಿನ್ನೆ ಚಿತ್ರದುರ್ಗ ದಾವಣಗೆರೆಯಲ್ಲಿದ್ದೆ, ಇವತ್ತು ಬೆಂಗಳೂರಲ್ಲಿ. ಅದು ನೋಡಿದ್ರೆ ಹಂಗೆ ಕಾಣುತ್ತೆ. ಅವರು ಸ್ವಲ್ಪ ಎಚ್ಚೆತ್ಕೊಳ್ಳೋದು ಒಳ್ಳೆಯದು. ಅದಕ್ಕೆಲ್ಲ ಪ್ರಲೋಭನೆ ಮಾಡಿ ಎಲ್ಲರೂ ಬದುಕಬೇಕು. ಯಾರ್ದೋ ಮನೆಗೆ ಹೋಗಿದ್ರು, ಯಾರ್ದೋ ಮನೆಗೆ ಊಟಕ್ಕೆ ಹೋಗಿದ್ರು, ಯಾರಿಗೋ ಪತ್ರಕರ್ತರ ಜೊತೆ ಮಾತಾಡ್ತಾ ಇದ್ದ ಅನ್ನೋ ಕಾರಣಕ್ಕೆ ಅವ್ನು ಹೊಳೆ ನಿಲ್ಲಿಸಿ ಅವನ್ನ ಅಂತೇಳಿ ಪೊಲೀಸರ ಮೂಲಕ ನಿಲ್ಲಿಸೋದಿದೆ. ಇದು ನಮ್ಮ ವಿರೋಧ. ಯಾವತ್ತು ಹೇಳಿ, ಯಾವತ್ತು ತೊಂದರೆ ಆಗಿತ್ತು ಹೇಳಿ, ಯಾವತ್ತು ಎಷ್ಟು ದುಡ್ಡು ಕಾಸು ಲಂಚ ಇತ್ತು ಅಂತ ಅವ್ರಿಗೆ ಖಾಸಗಿಯಾಗಿ ಕೇಳಿ. ಸಗಣಿ ಅಂತ ಶಬ್ದ, ಶಬ್ನಿ ಅನ್ನೋಕ್ಕೆ ಇನ್ನೊಂದು ಶಬ್ದ ಇದೆ, ಯಾರು ತಗೋತಿದ್ದಾರೆ ಅಂತೇಳಿ ಲೋಕಕ್ಕೆ ಗೊತ್ತಿದೆ. ಇವತ್ತಿನವರೆಗೆ ಜೀವನದಲ್ಲಿ ಪೊಲೀಸರ ಕೈಲಿ ಲಂಚ ತೊಗೊಂಡು ಟ್ರಾನ್ಸ್ಫರ್ ಮಾಡಿಲ್ಲ, ಜೀವನದಲ್ಲಿ ಯಾವತ್ತೂ ಮಾಡಿಲ್ಲ ಇವತ್ತಿನವರೆಗೆ.
ಇಲ್ಲ ಬಾ.
ಇವ್ರು ಮಾಡಿಲ್ಲ, ಅದೇನು ಸಗಣಿಯೇ ಹೇಳ ಹೇಳಕ್ ಬರುತ್ತೆ ನಮಗೆ, ಹೇಳ್ತೀನಿ ಮುಂದೆ. ಯಾರು ಗಾಡಿ ಪಂಚರ್ ಮಾಡಿ ನಿಲ್ಲಿಸಿದ್ದು, ಯಾತಕ್ಕಾಗಿ ನಿಲ್ಲಿಸಿದ್ರು ಹಿಂದೆಲ್ಲ? ಏನೋ ಗಡು ಅವನ ಮೂಲಕ ಏನೆಲ್ಲ ಮಾಡಿಸಿದ್ರು ಗೊತ್ತಿಲ್ಲ. ಆ ಪಾರ್ಟಿಲಿ ಇದ್ದವರೆಲ್ಲ ಸ್ಟ್ರೈಕ್ ಮಾಡಲಿಲ್ಲ, ಇವರೆಲ್ಲ ಸ್ಟ್ರೈಕ್ ಹೋಗಿಲ್ಲ, ಎಲ್ಲ ನೋಡೋಣ.
Circus
ಹಾಗಾಗಿ ಎಲ್ಲರೂ ಬದುಕಲಿ, ಎಲ್ಲರೂ ಅವ್ರು ಕಷ್ಟದಲ್ಲಿದ್ದಾರೆ. ಕೂಲಿಕಾರರು ಅವರು, ಕೂಲಿಯವರಿಗೆ ಅನ್ನ ಆಗತ್ತೆ ನೋಡಿ. ಅದು ಒಂದು ಎಕಾನಮಿ. ಈ ಕಲ್ಲು ಮತ್ತು ಮರಳು ದಿನ ಒಂದಿಷ್ಟು ಎಕಾನಮಿ ಅಂತ ದಿನಕ್ಕೆ 1 ಕೋಟಿ ಹತ್ತತ್ರ ಟ್ರಾನ್ಸಾಕ್ಷನ್ ಆಗುತ್ತೆ. ಕಲ್ಲು ಇಲ್ಲಿ ಕೊಡೋದ್ರಿಂದ ಮನೆ ಕಟ್ಟೋರಿಗೆ ಅನುಕೂಲ ಆಗುತ್ತೆ, ಮನೆ ಕಟ್ಟೋರಿಗೆ ಉದ್ಯೋಗ ಆಗುತ್ತೆ, ಗಾರೆ ಕೆಲಸದವ್ರಿಗೆ ಕೆಲಸ ಸಿಗುತ್ತೆ, ಆ ದುಡ್ಡು ಅವನಿಗೆ ಹಂಚಿಕೆ ಆಗುತ್ತೆ. ಯಾರೋ ಲಾರಿಯಲ್ಲಿ ಇಟ್ಕೊಂಡು ಹೋಗಲ್ಲ. ಪೆಟ್ರೋಲ್ ಬಂಕ್ನವ್ರಿಗೆ ವ್ಯಾಪಾರ ಆಗುತ್ತೆ, ಬ್ಯಾಂಕ್ನವ್ರಿಗೆ ಟ್ರಾನ್ಸಾಕ್ಷನ್ ಆಗುತ್ತೆ, ಡ್ರೈವರ್ ಜೀವನ ನಡೀತದೆ. ಡ್ರೈವರ್ ತೊಗೊಂಡಾಗ ಅಂಗಡಿ ದುಡ್ಡು ಕೊಡ್ತಾನೆ, ಡ್ರೈವರ್ ಕ್ಲೀನರ್ ತೊಗೊಂಡೋಗಿ ಕೊಡ್ತಾನೆ, ಬಟ್ಟೆ ತೊಗೋತಾನೆ, ಬರಿ ತೊಗೋತಾನೆ, ಅನ್ನ ತೊಗೋತಾನೆ, ರೇಷನ್ ತೊಗೋತಾನೆ. ಇದು ಎಕಾನಮಿ. ಆ ಕಲ್ಲು ತೊಗೊಂಡೋಗಿ ಮಾಡಿ ಒಂದು ಸಣ್ಣದು ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ಅದರ ಪಾತ್ರ ಇದೆ. ಅಷ್ಟು ಮೂರ್ಖ ಅಲ್ಲ ನಾನು, ಅಥವಾ ನಮ್ಮ ಜೊತೆಗಿರೋರು. ಅದರ ಕಲ್ಪನೆ ಇದೆ ನಮಗೆ, ಅದು ಪೂರ್ಣ ಲೆಕ್ಕಾಚಾರ ಮುಂದೆ ಕೊಡ್ತೇವೆ ಬೇಕಾದ್ರೆ. ಅದಕ್ಕೆ ಕಲ್ಲು ಹಾಕ್ತಿದ್ದಾರೆ ಇವರು.
Essential goods.
ಮತ್ತು ಕೆಲವರಿಗೆ ಮಾತ್ರ ಬಡಿ, ಅವ್ರಿಗೇನು ಯಾರು ಪೊಲೀಸೇ ಕೈ ಮಾಡಬಾರ್ದಂತೆ, ಏನೂ ಮಾಡಬಾರ್ದು. ಇನ್ನು ಕೆಲವರಿಗಂತೆ, ಕೆಲವ್ರ ಮೇಲೆ ಕೇಸ್ ಹಾಕ್ತಾರಂತೆ ಹೇಳಿದ್ದಾರೆ. ಇದ್ರಲ್ಲಿ ನೋಡಿದೆ ನಾನು. ಯಾರ ಮೇಲೆ ಹಾಕ್ತಾರೆ? ನಮ್ಮನೆ ಊಟಕ್ಕೆ ಬಂದವರಿಗೆ, ಅಥವಾ ನಮ್ಮ ಜೊತೆ ಮಾತಾಡಿದವರಿಗೆ, ಅಥವಾ ನಿಮ್ಮ ಜೊತೆ ಮಾತಾಡಿದವರಿಗೆ. ಇದನ್ನು ನಾವು ವಿರೋಧ ಮಾಡ್ತಿರೋದು. ಆ ಕೂಲಿಕಾರ ಹೊಟ್ಟೆ ಮೇಲೆ ಹೊಡೆಯೋದು ನಮ್ಮ ಪದ್ಧತಿಯೇ ಅಲ್ಲ. ಅನೇಕ ಜನಕ್ಕೆ ಉದ್ಯೋಗ ಕೊಟ್ಟವ ನಾನು, ಕೊಡಿಸ್ದವನು.
Thank you sir.
ಪಕ್ಷಾತೀತವಾಗಿ ನಡಿಬೇಕು, ಒಟ್ಟಾರೆ ಪಕ್ಷಾತೀತವಾಗಿ ಇರಬೇಕು ಅನ್ನೋಂಥದ್ದು ಕಾರ್ಮಿಕರಿಗೆ ಮೇನ್ ಆಗಿರುವಂಥದ್ದು ಹೌದು.
ಹಾಂ, ಅದು ಕೂಲಿ ಮಾಡೋನಿಗೆ ಯಾವ ಪಾರ್ಟಿ, ಲಾರಿಯವನಿಗೆ ಯಾವ ಪಾರ್ಟಿ, ಏನಿಲ್ಲ, ಅವನ ಪಡೆ ಅವ್ನು ಜೀವನ ಮಾಡ್ತಾನೆ.
ಅವಶ್ಯಕತೆ ಇಲ್ಲ.
ಯಾವುದೋ ಸಂದರ್ಭದಲ್ಲಿ ಯಾವುದೋ ರಾಜಕಾರಣಿಗಳ ಜೊತೆ ಹೋಗಿರ್ತಾನೆ. ನಾವು ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲಿದ್ದಾರಲ್ರಿ, ಇವರೇ ವಿರೋಧಿಗಳು, ಇದು ವಿರೋಧಿದ್ರು, ಇವ್ರು ವಿರೋಧಿದ್ರು, ಇವ್ರು ವಿರೋಧಿದ್ರು. ಯಾವತ್ತರೂ ಯಾವ ಲಾರಿಯನ್ನು ಹಿಡೀರಿ, ಅವನು ರತ್ನಾಕರ್ ಕಡೆಯವ್ರು ಲಾರಿ ಹಿಡೀರಿ ಅಂತ ಯಾವತ್ತು ಹಿಡಿದೀವಿ? ಹೇಳೋ ಪ್ರಯತ್ನ ನನಗೂ ನಡೀತು. ಇಲ್ಲ ಇಲ್ಲ ಅವ್ರು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಹೇಳಕ್ಕಿದ್ರು. ಈಗ ಅಲ್ಲಿ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಹೇಳೋ ಅಲ್ಲಿದ್ದರು.
ಅದೇ ಇರ್ತಾರೆ. ಅದು ನಾವು
ಗ್ರಾಹಕನಿಗೂ ಕಡಿಮೆ ರೇಟಿಗೆ ಸಿಗಬೇಕು.
ಸ್ವಾರಸ್ಯ ಏನಂದರೆ, ಮರಳು ಎಸ್ಪೆಷಲಿ ಕಲ್ಲಿನ ಹಂಗೆ ಇತ್ತು ಕ್ವಾರಿದು. ಮರಳು 23-24 ಸಾವಿರ ಆಗೋಗಿತ್ತು ಆ ಸಣ್ಣ ಲಾರಿದು. ಅದನ್ನ 13,000 12,000 ಸಿಗ್ತಾ ಇತ್ತು ನಮ್ಮ ಅಧಿಕಾರದಾಗ. ನಾವು ಬರೋಕ್ಕಿಂತ ಮುಂಚೆ ಎಷ್ಟಿತ್ತು?
10,000 ರೂಪಾಯಿ ಸಿಗಕ್ಕೆ.
10,000ಕ್ಕೆ ಸಿಕ್ತು. ಗ್ರಾಹಕರಿಗೂ ಅನುಕೂಲ ಆಯ್ತಾ, ಕೆಲಸ ಯಾರಿಗೂ ತೊಂದರೆ ಇಲ್ಲ. ಈಗ ಯಾಕೆ ಮತ್ತೆ ರೇಟ್ ಜಾಸ್ತಿ ಆಗಿದೆ? 1,000 2,000 ಹೆಚ್ಚಾಗಿ ಕಮ್ಮಿ ಆಗ್ತಿರುತ್ತೆ. ಎಷ್ಟು ಜಾಸ್ತಿ ಆಗಿದೆ, ಯಾಕೆ ಜಾಸ್ತಿ ಆಗಿದೆ, ಆ ಹಣ ಎಲ್ಲಿ ಹೋಗ್ತದೆ? ಎಲ್ಲರೂ ಹೋಗಲಿ, ಹಾಳಾಗೋಗ್ಲಿ. ನಮ್ಮ ರೈತರಿಗೆ, ನಮ್ಮ ಕಾರ್ಮಿಕರಿಗೆ, ನಮ್ಮ ಲಾರಿಗೆ ತೊಂದರೆ ಕೊಡಬೇಡಿ, ಎಲ್ಲರೂ ಒಂದೇ.